ಕರಿಮಣಿ ಸೀರಿಯಲ್ ನಟ ಅಶ್ವಿನ್ ಮತ್ತು ಸ್ಪಂದನ ಸೋಮಣ್ಣ ಇವರಿಬ್ಬರ ರಿಯಲ್ ಲೈಫ್ ಸ್ಟೈಲ್ ಹೇಗಿದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಕರಿಮಣಿ ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಪಂದನ ಅವರ ವಯಸ್ಸು ಇಪ್ಪತ್ತಾರು ವರ್ಷ. ಅಶ್ವಿನ್ ಅವರ ಎತ್ತರ ಐದು ಪಾಯಿಂಟ್ ಏಳು ಫೀಟ್. ಸ್ಪಂದನ ಅವರ ಎತ್ತರ ಐದು ಪಾಯಿಂಟ್ ಐದು ಫೀಟ್. ಅಶ್ವಿನ್ ಅವರ ತೂಕ ಅರವತ್ತೆಂಟು ಕೆಜಿ. ಸ್ಪಂದನ ಅವರ ತೂಕ ಐವತ್ತೇಳು ಕೆಜಿ. ಅಶ್ವಿನ್ ಅವರು ಎಂಜಿನಿಯರಿಂಗ್ ಮಾಡಿದ್ದಾರೆ. ಸ್ಪಂದನ ಅವರು ಎಂಜಿನಿಯರಿಂಗ್ ಮಾಡಿದ್ದಾರೆ. ಅಶ್ವಿನ್ ಅವರ ಪ್ರೊಫೆಷನ್ ಆಕ್ಟರ್. ಸ್ಪಂದನ ಅವರ ಪ್ರೊಫೆಷನ್ ಆಕ್ಟ್ರೆಸ್. ಅಶ್ವಿನ್ ಅವರು ಹುಟ್ಟಿದ ಸ್ಥಳ ಮೈಸೂರು. ಸ್ಪಂದನ ಅವರು ಹುಟ್ಟಿದ ಸ್ಥಳ ಮದ್ದೂರು. ಅಶ್ವಿನ್ ಅವರ hobbies gym, travelling, photoshoot. Spandana ಅವರ hobbies cooking, photoshoot, trip. Ashwin ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಏಳು ಸಾವಿರದ ಐನೂರ ಎಪ್ಪತ್ತೆಂಟು. ಸ್ಪಂದನ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಒಂದು ಲಕ್ಷದ ನಲವತ್ತೆಂಟು ಸಾವಿರ. ಇನ್ನು ಇವರಿಬ್ಬರಲ್ಲಿ ನಿಮ್ಗೆ ಯಾರು ಇಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.